ನೆನ್ನೆಯ ದರ್ಶನ ಅಂದರೆ ನಮ್ಗೆ ಬಹಳ ಮಜಾಬಿಟ್ಟಂಥ ಸೂಪರ್ ಸ್ಟಾರ್ ಅವರ ಚಿತ್ರಗಳು ದರ್ಶನದ್ದು ಆ ದರ್ಶನ ನೆನ್ನೆಯ ದರ್ಶನ ಇವತ್ತಿನ ದರ್ಶನ ಇದ್ದಾರೆ ಅದೆಲ್ಲ ಸ್ವಲ್ಪ ಬೇಜಾರಾಗಿದೆ ಈ ಘಟನೆಯಿಂದ ಒಂದು ದೊಡ್ಡ ತಪ್ಪಾಗಿದೆ ಆ ತಪ್ಪಿಗೆ ಆಗಬೇಕನ್ನೊಂದು ಸಾಕ್ಷಿ ಆ ತಪ್ಪನ್ನು ಯಾರು ಮಾಡಿದ ಹಾಗೆ ಶಿಕ್ಷೆ ಆಗಲಿಲ್ಲ ಅಂತ ತಾನು ಎಲ್ಲದಕ್ಕಿಂತ ಇನ್ನೊಬ್ಬ ದರ್ಶನಕ್ಕೆ ಅವನು ನಾಳೆಯ ದರ್ಶನ ಆ ನಾಳೆಯ ದರ್ಶನಿದ್ದಾಗಲ್ಲ ಓಕೆ ಈ ಈ ಸಮಸ್ಯೆಯಿಂದ ಹೊರ ಬಂದಾಗ ಒಂದು ಕೆಲವು ಶಿಕ್ಷೆ ಇದ್ದಾರೆ ಅನುಭವಿಸ್ಕೊಳ ಬಂದಾಗ ಆ ನಾಳೆಯ ದರ್ಶನ ಏನು ಮಾಡ್ತಾರೆ ಅನ್ನೋದು ಭಾಳ ಭಾಳ ಇಂಟ್ರೆಸ್ಟಿಂಗ್ ಇದೆ ಲೈಫ್ ನಾನು ಮುಂಚೆನೇ ಹೇಳಿದ್ದೀನಿ ನೋ ಯೂ ಟರ್ನ್ ಅನ್ನೋ ಬೋರ್ಡ್ ಇರೋದು ವಸ್ತೇನು ಮಾತ್ರ ಲೈಫಲ್ಲಿ ಬೋರ್ಡ್ ಇಲ್ಲ ಲೈಫಲ್ಲಿ ಯಾವ ಬೇಕಾದ್ರೂ ಯೂ ಟರ್ನ್ ಮಾಡಿ ನೀವು ಏನು ಬೇಕಾದ್ರೆ ಮಾಡಿ ಹಾಗಾಗಿ ನಾಳೆ ಇದೆಲ್ಲ ಸಮಸ್ಯೆಗಳೆಲ್ಲ ದಾಟಿ ಈ ಈ ತಪ್ಪಿಗೆ ಆಗಬೇಕಾದ ಶಿಕ್ಷೆ ಹಾಗೆ ಆಗಲಿ ಮಾಡಿ ಕೂಡ ಸ್ಟ್ರೂ ಬಟ್ ಇದೆಲ್ಲ ಆದಮೇಲೆ ಒಂದು ಚಾನ್ಸ್ ಇದೆ ಕರೆಕ್ಟ್ ಆಗಿರೋ ಒರಿಜಿನಲ್ ನೆಲೆಯ ದರ್ಶನ ಮತ್ತೆ ನಮ್ಮ ಮನಸ್ಸಿಗೆ ಬಾಪೋ ಥರ ಚಾನ್ಸಸ್ ಇದೆ ಆದರೆ ನಾಳೆ ಆಗಲೂ ಆ ದರ್ಶನ ಏನು ಮಾಡ್ತಾರೆ ಬಟ್ ಇವತ್ತಿನ ಮಟ್ಟಿಗೆ ಇಸ್ರೋಲಿ ಪ್ರೈಮಿಸ್ಟೆನ್ಸ್ ತುಂಬ ಒಳ್ಳೆಯ ಮಾತು ಅವ್ರು ಹೇಳಿದ್ರು ಅತಿಮೆಂಟ್ ಆಗಿದ್ದು ಅವರು ನಾಜಿ ಕ್ಯಾಂಪೋಗ್ಬಿಟ್ಟು ಇಸ್ವಾಲಿ ಏನು ಸರ್ ನಿಮ್ಗೆ ಗೊತ್ತಿರೋ ವ್ಯಕ್ತಿ ಇಂಥ ತಪ್ಪಾಗಿ ಬಿಟ್ಟಿದ್ದಾರೆ ನಾನು ಹೇಳಿದ್ರು ಗೊತ್ತಿರೋ ವ್ಯಕ್ತಿ ಒಂದು ತಪ್ಪು ಮಾಡಿದಾಗ ಗೊತ್ತಿರೋ ವ್ಯಕ್ತಿ ಗೊತ್ತಿರೋ ವ್ಯಕ್ತಿಯಾಗಿರ್ತಾನೆ ಆ ತಪ್ಪು ತಪ್ಪಾಗಿರುತ್ತೆ ಆ ಗೊತ್ತಿರೋ ವ್ಯಕ್ತಿಯ ಕಾರಣಕ್ಕೆ ತಪ್ಪಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ ಆ ತಪ್ಪು ಅಂತ ಒಂದೇ ಕಾರಣಕ್ಕೆ ನಮ್ಗೆ ಗದ್ದೇ ಗೊತ್ತಿಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ ಅಂತ